ಭಾಷೆ ಫ್ರೆಂಡ್ಸ್ ನೋಡಿ, ಇನ್ನೂ ಡೆಕೋರೇಷನ್ ಮಾಡೋದೈತೆ ಎಲ್ಲ ಕಂಬಗಳು ಒಳಗಡೆ. ನೋಡಿ, ಇಲ್ಲಿ ಕಾಸ್ಮೆಟಿಕ್ಸ್ ಎಲ್ಲ, beauty cosmetics ಎಲ್ಲ ಇಲ್ಲಿ ಎಷ್ಟು ಚೀಪ್ ಅಂಡ್ ಬೆಸ್ಟ್ ಸಿಗ್ತವೆ. ಇಲ್ಲೊಂದು ಶಾಪ್ ಐತೆ ಅಂತಾನೆ ಗೊತ್ತಲ್ಲ. ಇಲ್ಲಿ ಸಂಧಿ ಒಳಗಸಿಂದ ಮೇಲೆ ಬರ್ಬೇಕಲ್ಲ. ಯಾರ್ದು?
ಏನಪ್ಪ ಶಾಪಿಂಗ್ ಹೊಂಟ್ರಿ ಅಕ್ಕ ತಂಗಿ?
ನೀವು ಬರ್ರಿ ಅಂತ ಕರೆದ್ರೆ ನೀವು ಬರಂಗಿಲ್ಲ.
ನಾನು ಕೆಲಸ ಅದಾವಪ್ಪ, ಕೆಲಸ ನಿಮ್ಮಪ್ಪ ಮಾಡ್ಬೇಕಾ?
ನಮಗೆ ನಾವು ಮಾಡೋದಲ್ದೆ ಮತ್ತೆ ನಮ್ಮ ಅಪ್ಪರು ಬಂದು ಮಾಡ್ಬೇಕಾ? ಏನೋ ನಾಲ್ಕು ಜನ ಕರ್ಕೊಂಬರ್ತದೆ.
ಮತ್ತು ಚಿನ್ನಮ್ಮಗ?
ಚಿನ್ನಮ್ಮಗ ತರೋಣ, ಏನು ತರೋಣ?
ಒಂದು ಜೊತೆ ಬಟ್ಟೆ ತಂಬರ ಅವಳಿಗೆ.
ಅದೇ ಯಾವುದು ಡ್ರೆಸ್ಸು ಏನು ತರಬೇಕು? ಚೂಡಿ ತರಬೇಕಾ, ಏನು ಟಾಪು, ಜೀನ್ಸ್ ಪ್ಯಾಂಟು? ಒಂದು 10,000 ಫೋನ್ಪೇ ಮಾಡಿರಿ.
ಸಾಮಾನು. ಸಾಕಾ?
ಎಲ್ಲ ಚೆನ್ನಾಗಿ ಕಾಣ್ತದಾ?
ಹ್ಞೂ, ಚೆನ್ನಾಗಿ ಕಾಣ್ತೈತೆ ಸೂಪರು.
ಎಲ್ಲದಕ್ಕೂ ಮ್ಯಾಚ್ ಆಗತ್ತಾರ ಗೋಲ್ಡ್ ಕಲರ್ ಇದು.
ಎಲ್ಲದಕ್ಕೂ ಮ್ಯಾಚ್ ಆಕತಿ ಗಾಡಿಗಿದೆ.
ಫ್ರೆಂಡ್ಸ್, ಹಬ್ಬದ ರೊಟ್ಟಿ ನೋಡ್ರಿ, ಇಷ್ಟು ಮಾಡಿದ್ದೀನಿ ನಿನ್ನೆ ದಿನ. ಒಂದಿನಕ್ಕೆ 80 ರೊಟ್ಟಿ ಮಾಡಿ ನೋಡ್ರಿ. ಏನೋ ಸ್ವಲ್ಪ ಮಾಡ್ತೀನಿ, ಅಕ್ಕರೆಲ್ಲ ಮಾಡ್ಕೊಂಬರ್ತಾರೆ. ಫ್ರೆಂಡ್ಸ್, ಚೆನ್ನಾಗಿದಾವ ರೊಟ್ಟಿ ನೋಡಿ, ರೊಟ್ಟಿ ಇದ್ದಂಗಿದಾವ ತಾನೆ? ಸ್ವಲ್ಪ ಸ್ವಲ್ಪ ಒಂದೊಂದು ಒಂದೊಂದು ಸೀದ್ಬಿಟ್ಟವು. Ignore ignore.
ನಡೀತೈತೆ.
ಹಾಂ, ನಡೀತೈತೆ, ಏನು ನಡೀತೈತೆ?
ಸೀದ್ರು ತಿಂತಾರೆ, ಮುರಿದ್ರು ತಿಂತಾರೆ.
ಹಾಂ,
ಮಟನ್ ಒಂದು ಚೆನ್ನಾಗಿದ್ರೆ ಹೆಂಗಿದ್ರು ತಿಂತಾರೆ.
ಹೌದಾ? ಕುರಿ ರೆಡಿ ಐತಾಲೆ?
ಕುರಿ ಊರಾಗ ಐತಪ್ಪ, ತಗೊಂಬಂದಿವಿ.
ಹ್ಞೂ ಪಾಪ, ಸಾವ್ಕಾರ ಮಂದಿ.
ಮತ್ತೆ ಸಾವ್ಕಾರ ನಾವು ಏನು ತಿಳ್ಕೊಂಬಿಟ್ಟೆ ನಾವು.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ಇವತ್ತು ಹೊರಗಡೆ ಹೊರಟಿದ್ದೀವಿ. ಅಶ್ವಿನಿ ಬಂದಳೆ, ಅವಳಿಗೇನೋ beauty cosmetics ಬೇಕಿತ್ತಂತೆ, ಹಾಗಾಗಿ ಹೋಗೋಣಪ್ಪ, ನಂಗೆ ಗೊತ್ತಾಗಲ್ಲ ಯಾವ ಶಾಪ್ಗೆ ಹೋಗಬೇಕು ಅಂತೆಲ್ಲ ಹೇಳ್ತಾ ಇದ್ಲು. ಅವಳು ಮುಂಚೆನೆ ಬಂದು ರೈಲ್ವೆ ಸ್ಟೇಷನ್ ಹತ್ರ ಕಾಯ್ತಾ ಇದ್ಲು. ಫ್ರೆಂಡ್ಸ್, ಇವಾಗ ತುಂಬ ಬಿಸಿಲು ಅಲ್ವಾ, ಹಾಗಾಗಿ ಈ ಬಿಸಿಲಲ್ಲಿ ತಣ್ಣಗೆ ಹಣ್ಣು ಜ್ಯೂಸ್ ಏನಾದರೂ ಬೇಕು ಅಂತ ಅನಿಸ್ತಾ ಇತ್ತು. ಹಾಗೆ ರೈಲ್ವೆ ಸ್ಟೇಷನ್ ಹೊರಗಡೆ ಕಾರ್ನರ್ಗೆ ಕಲ್ಲಂಗಡಿ ಹಣ್ಣು ಇಟ್ಟಿದ್ರು, ತಿಂತಾ ಇದೀವಿ ನೋಡಿ ಫ್ರೆಂಡ್ಸ್, ಜೀವ ತಣ್ಣಗೆ ಅನಿಸ್ತಾ ಇದೆ. ಫ್ರೆಂಡ್ಸ್, ಇವತ್ತು ಎಲ್ಲಿ ಹೋಗ್ತಾ ಇದ್ದೀವಿ, ಏನೆಲ್ಲ ತಗೊಂಡ್ವಿ, ಹಾಗೆ ನಮ್ಮ ದುಗ್ಗಮ್ಮನ ಹಬ್ಬದ ತಯಾರಿ ಎಲ್ಲ ಹೇಗೆ ನಡೀತಾ ಇದೆ ಎಲ್ಲ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನಿಮಗೆ ಇವತ್ತಿನ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಫ್ರೆಂಡ್ಸ್. ಯಾಕಂದರೆ ನಮಗೆ ಗೊತ್ತಿರೋ ಹಾಗೆ ತುಂಬ ಚೆಕ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ, ನಮ್ಮ davanagere branded cosmetics wholesale ರೇಟ್ಗೆ ಎಲ್ಲಿ ಸಿಗುತ್ತೆ ಅಂತ. ಫೈನಲಿ ನನಗೆ ಈ ಶಾಪಲ್ಲಿ 100% ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಫ್ರೆಂಡ್ಸ್, ನೀವೆಲ್ಲ ಅನ್ಕೊಳ್ತಾ ಇರ್ಬೋದು ಇಷ್ಟೆಲ್ಲ ಹೇಳ್ತಿದ್ದಾರೆ ಅಂದರೆ ಅದು ಯಾವ ಶಾಪ್ ಇರ್ಬೋದು ಅಂತೇಳಿ. ಬನ್ನಿ ಫ್ರೆಂಡ್ಸ್, ಹೋಗೋಣ, ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಅಂತ ಒತ್ತಿದ್ರೆ ನಾನು ಹಾಕೋ ಯಾವುದೇ ಹೊಸ ವೀಡಿಯೋಸ್ಗಳ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವೇ ಫಸ್ಟ್ ವೀಡಿಯೋಸ್ನ ನೋಡ್ಬೋದು. ಹಾಯ್, beauty cosmetics ಎಲ್ಲ ಇಲ್ಲಿ ಎಷ್ಟು ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತವೆ. ಇಲ್ಲೊಂದು ಶಾಪ್ ಐತೆ ಅಂತಲೇ ಗೊತ್ತಾಗಲ್ಲ. ಇಲ್ಲಿ ಸಂಧಿ ಒಳಗಸಿಂದ ಮೇಲತ್ ಬರಬೇಕಲ್ಲ, ಕೆಳಗಡೆ ಇಳಿದ್ರೆ ಅದೊಂದೇ ಏನೋ ಶಾಪು ಅಂತ ಅನ್ಸುತ್ತೆ.
ಹೌದು,
ಹಾಂ,
ಎಲ್ಲ ಹೋಲ್ಸೇಲಾಗಿ ಸಿಗುತ್ತೆ. ಮತ್ತು ಪಾರ್ಲರಿಗೆ ಬೇಕಾಗಿರೋ ಎಲ್ಲ ಸಿಗುತ್ತೆ ಪ್ರತಿಯೊಂದು. ಫೇಶಿಯಲ್ ಕಿಟ್ಟು, ಬ್ಯಾಗ್ಸ್ಗಳು, ಕ್ರೀಮು.
ಹೊರಗಡೆ ಆದರೆ ತುಂಬ ರೇಟ್ ಆಗುತ್ತೆ, ಇಲ್ಲಿ ಆದರೆ ಕಡಿಮೆ ಆಗುತ್ತೆ.
ಹಾಂ, ಇಲ್ಲಾದರೆ ಪರ್ಸೆಂಟೇಜ್ ಮೇಲೆ ಡಿಸ್ಕೌಂಟ್ ಹೋಗುತ್ತೆ.
ಫ್ರೆಂಡ್ಸ್ ನೋಡಿ, ಇದು ಪಿಗ್ಮೆಂಟೇಷನ್ಗೆ 100% ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. 3 ಡೇಸ್ಗೆಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ.
ಮುಂದಿನ ಬುಧವಾರ ಅವ್ರದ್ದು ಅಮೌಂಟು ಕಲೆಕ್ಷನ್ ಅಲ್ಲ, ಅವಾಗ
ಮೇಡಮ್, 6 ತಿಂಗಳು.
ಸ್ಕಿನ್ ಚಾರ್ಮ್ ಮತ್ತು ಈ
ಹಾಕ್ಬಿಟ್ಟು ಮತ್ತೆ ಯಾವಾಗ
ಅದೇ ಕ್ರೀಮ್
ಕ್ರೀಮನ್ನು ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ಳೋದಂತೆ.
ಬರೋದು? ಗುರುವಾರ ಇಲ್ಲ ಶುಕ್ರವಾರ ಅಂತ
ರಾತ್ರಿ ಫೇಸ್ ವಾಶ್ ಮಾಡಿ ಹಚ್ಕೊಳ್ಳೋದಂತೆ. ಎಲ್ಲಿ ಪಿಗ್ಮೆಂಟೇಷನ್ ಇರುತ್ತೆ ಅಲ್ಲಿ ಮಾತ್ರ.
ಅದಕ್ಕೆ
ಚೆನ್ನಾಗಿದೆ ರಿಸಲ್ಟ್ ಅದು. ಅದು ಫೇಸ್ ವಾಶ್ ಇದೆ.
ಈಗ ಆಲ್ಮೋಸ್ಟ್ ಪಾಪ ಎಲ್ರಿಗೂ ಪಿಗ್ಮೆಂಟೇಷನ್ ಇದೆ ಸಮಸ್ಯೆ. ಬೇಗ ರಿಸಲ್ಟ್ ಕೊಡೋದು.
ಇದು 45 ಡೇಸಿಗೆ ಕ್ಯಾಶ್ ಬ್ಯಾಕ್ ಇದೆ ಇದು.
ಹೌದಾ?
ಕೇಳ್ತೀನಿ, ಇವ್ರು ಒಂದ್ಸರಿ ಇಲ್ಲ ನಾಳೆನೆ.
ಅವರಿಗೆ ಆಗಿಲ್ಲ ಅಂದರೆ ಇದು ಕ್ಯಾಶ್ ಬ್ಯಾಕ್ ಇದೆ.
ಈಗ ಪಿಗ್ಮೆಂಟೇಷನ್ ಕ್ಯೂರ್ ಆಗಲಿಲ್ಲ ಅಂತ ಅನ್ನೋದಾದರೆ ಇದನ್ನು ತೊಗೊಂಬಂದು ವಾಪಸ್ ಕೊಟ್ಟರೆ ನೀವು ವಾಪಸ್ ಅಮೌಂಟ್ ಕೊಡ್ತೀರಾ?
ಆಗಲಿಲ್ಲ, ನಿಮ್ಗೆ ಅನಿಸ್ಲಿಲ್ಲ, ಕಡಿಮೆ ಆಗಲಿಲ್ಲ, ಹಾಂ,
ಫ್ರೆಂಡ್ಸ್, ಈ ಥರ ಗ್ಯಾರಂಟಿ ಯಾರು ಕೊಡ್ತಾರೆ ನೋಡಿ, ಅಮೌಂಟ್ ಸಹ ವಾಪಸ್ ಕೊಡ್ತಾರಂತೆ
ಇದನ್ನು ಕ್ಯಾಶ್ ಬ್ಯಾಕ್ ಇದೆ. ಪಿಗ್ಮೆಂಟೇಷನ್ ಸೀರಮ್ ಇದೆ.
ನೋಡಿ.
ಎಷ್ಟದು ಅಮೌಂಟು?
ಕ್ಯಾರೆಕ್ಟರ್ ಸಿರಮ್ ಅಂತೆ. ಸಿರಮ್ಮ ಮತ್ತು ಫೇಸ್ ವಾಶ್.
ಫೇಸ್ ವಾಶ್ ಅದು ಫಸ್ಟ್, ಇದು ಸೀರಮ್.
ಫೇಸ್ ವಾಶ್ ಆದಮೇಲೆ ಇದು ಸಿರಮ್ ಹಚ್ಕೊಳ್ಳೋದಾ? ಹ್ಞೂ ಹ್ಞೂ
ನೈಟ್ ಅಪ್ಲೈ ಇದನ್ನು. ಸನ್ಸ್ಕ್ರೀನ್ ಯೂಸ್ ಮಾಡಲೇಬೇಕು.
ಹೇರ್ ಕಲರ್ಸು ಸಿಗುತ್ತೆ.
ನೀವಿಲ್ಲಿ ವರ್ಕ್ ಮಾಡ್ತೀರಾ?
ಹ್ಞೂ, ಇಲ್ಲ, ನಮ್ಗೆ ಟೆಸ್ಟರ್ ಕೊಟ್ಟಿರ್ತಾರಲ್ಲ, ನಾವು ಅದನ್ನ ಯೂಸ್ ಮಾಡ್ತೀವಿ.
ನೀವು ಯೂಸ್ ಮಾಡ್ತೀರಾ? ಹಾಂ, ಫಸ್ಟ್ ನೀವೇ ಯೂಸ್ ಮಾಡೋದು.
ಹಾಂ, ನಮ್ಮ ಶಿಲ್ಪ.
ನಿಮ್ಮ ಹೆಸರು? ಹೌದಾ? ಗೊತ್ತಾಗುತ್ತೆ ತಾನೇ ವ್ಯತ್ಯಾಸ? ಇಲ್ಲಿ ಸವಿತಾ ಎಷ್ಟು ವೈಟ್ ಇದ್ದಾಳೆ, ಇವರು ಎಷ್ಟು ಬ್ಲಾಕ್ ಇದ್ದರು ಎಷ್ಟು ಬ್ರೈಟಾಗಿ ಕಾಣ್ತಿದ್ದಾರೆ ಅಂತ. ಇಂಟರ್ ಸಾವನ್ ಜೈನ. ಫ್ರೆಂಡ್ಸ್ ನೋಡಿ, ಇಲ್ಲಿ ಕಾರ್ಡ್ ಸಹ ಹಾಕ್ತಿದ್ದೀನಿ, ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಇವರು 100% ಗ್ಯಾರಂಟಿ ಬೇರೆ ಕೊಡ್ತಾ ಇದ್ದಾರೆ ನೋಡಿರಿ ಕಾಸ್ಮೆಟಿಕ್ಸಲ್ಲಿ. ನನಗಂತೂ ಪಿಗ್ಮೆಂಟೇಷನ್ ಎಂದು ಹೇಳಿದ್ದು ತುಂಬ ಖುಷಿ ಆಯಿತು. ನಿಜ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ.
ಎಷ್ಟಪ್ಪ ಇದು?
ಎಷ್ಟೊಂದು ಜನ ಸಫರ್ ಮಾಡ್ತಿರ್ತೀರ
ಇದು ನೋಡಿ.
ಬಂಗಿಂದ, ಒಂದ್ಸರಿ ನೋಡಿ ಯೂಸ್ ಮಾಡಿ ಅಂತ ಪಕ್ಕ ಗೊತ್ತಿದೆ. ಇಲ್ಲಿ 20% ಡಿಸ್ಕೌಂಟ್ ಐತೆ ಅಂತೇಳಿ. ಮಾಮಾ ಅರ್ತ್ ತೊಗೊಂಡಾಗ ನನಗೆ ಗೊತ್ತಾಯಿತು. ಮಾಮಾ ಅರ್ತ್ ಕ್ರೀಮು ಚೆನ್ನಾಗಿ ಬರುತ್ತೆ, ನಾನು ಅದನ್ನೇ ಯೂಸ್ ಮಾಡೋದು.
ಮೇಡಮ್, ಇದು ಹಾಕ್ತೀನಿ.
ನಾನು ಹಚ್ಚಿದ್ನಲ್ಲಿ ಅಕ್ಕ.
7 ದಿನಕ್ಕೆ ವೈಟ್.
7 ಡೇಸಿಗೆ ಸ್ಕಿನ್ ವೈಟ್ನಿಂಗ್ ಬರುತ್ತೆ.
ಹಾಂ, ಹೌದಾ?
ಕಲೆ ಗಿಲೆ ಎಲ್ಲ ಹೋಗ್ತವೆ,
ಹಾಂ, ಕಲೆಗಳಿಗೆ
ಹ್ಞೂ,
ಕಲೆ ಮತ್ತು ವೈಟ್ನಿಂಗ್.
ಕಲೆ ಮತ್ತು ಸ್ಕಿನ್ ಸ್ಟೋರಿ ಅಶ್ವಿನ್ ತಗೊಂತಿದ್ದಾಳೆ, ಪಾಪ ಅವಳಿಗೆ ಕಲೆ
ವೈಟ್ನಿಂಗ್ ಇವಾಗ
ಇದು ನೈಟ್ ಕ್ರೀಮು, ಇದು ಡೇ ನೈಟ್ ಕ್ರೀಮ್.
ಭಾಳ ಇದ್ದಾವೆ ಅಂತಂದೇಳಿ.
ಮತ್ತು ಗ್ಲೋನು ಕೊಡುತ್ತೆ.
ನೋಡೋಣ, ಇದಕ್ಕೂ ಅಮೌಂಟು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದೀರಲ್ಲ,
ಅದಕ್ಕಿಲ್ಲ,
ಹಾಗಾದ್ರೆ ಇದು ಗ್ಯಾರಂಟಿ ಇಲ್ಲ, ಪಕ್ಕ ಗ್ಯಾರಂಟಿ ಇಲ್ಲ, ಅಮೌಂಟ್ ವಾಪಸ್ ಕೊಡೋಲ್ಲ ಅಂತ ನೋಡಿ ಫ್ರೆಂಡ್ಸ್.
ಅದಕ್ಕಿಲ್ಲ.
ಇದಕ್ಕೆ ಏನಂತ ಹೇಳ್ಬೇಕು ಹಂಗಾದ್ರೆ? ತಗೋಬೇಕಾ ತಗೋಬಾರ್ದಾ? ಮೆಸೇಜ್
ಕಮೆಂಟ್ಸ್ ಮಾಡಿ ಮೇಲೆ ತಗೊಂತೀವಿ.
ನಾನು ಮಾಮಾಅರ್ತ್ ಯೂಸ್ ಮಾಡೋದು. ಫ್ರೆಂಡ್ಸ್ ನೋಡಿ, ಇವಾಗ ಕಾಸ್ಮೆಟಿಕ್ಸ್ ಹುಡುಕ್ತಾನೆ ಇರ್ತೀರಾ, ಬೇಗ ಬೇಕು ಅಂತ ಅಂದರೆ ಕಡಿಮೆ ರೇಟಿಗೆ.
ಆಫರ್ ಇದೆ ಹಬ್ಬಕ್ಕೆ.
ಈಗ ಆನ್ಲೈನ್ ಶಾಪಿಂಗೇ ಮಾಡಬೇಕು ಅಂದರೆ ಅದು ಬರೋದೇ ಒಂದು ವಾರಕ್ಕೆ. ಇಲ್ಲ ಅಂದರೆ 20% ಡಿಸ್ಕೌಂಟ್ ಇರುತ್ತೆ. ಆಮೇಲೆ ಎಲ್ಲ ಕಾಸ್ಮೆಟಿಕ್ಸು ಸಿಗುತ್ತೆ, ಯಾವುದೇ ಬ್ಯೂಟಿ ಕ್ರೀಮ್ ಆದ್ರೂ ಇಲ್ಲಿ ಇರ್ತವೆ. ಬಂದು ಇಲ್ಲಿ ಕನ್ಸಲ್ಟ್ ಮಾಡ್ಬೋದು. ಇದು ಗೊತ್ತಿರಲಿಲ್ಲ, ಒಂದ್ಸರಿ ಫಸ್ಟ್ ಬಂದಾಗ ಕೆಳಗೆ ಹೇಳಿದ್ರು ಮೇಲೆ ಹೋಗಿ ಸಿಗುತ್ತೆ ಅಂತ ಹೇಳಿದಾಗೆ ನನಗೆ ಗೊತ್ತಾಗಿದ್ದು ಆವಾಗಿಂದ.
ಲ್ಯಾಕ್ಮಿ ಫೌಂಡೇಶನ್ ಎಲ್ಲ 50% ಆಫರ್ ಇದೆ.
ಹೌದಾ? ನೋಡಿ, ಲ್ಯಾಕ್ಮಿ ಫೌಂಡೇಶನ್ ಕ್ರೀಮ್ ಎಲ್ಲ ಇಲ್ಲಿ 50% ಡಿಸ್ಕೌಂಟ್ ಐತಂತೆ ಫ್ರೆಂಡ್ಸ್. ಹೊರಗಡೆ ಎಲ್ಲ ಲ್ಯಾಕ್ಮಿ ಪ್ರಾಡಕ್ಟ್ ಎಷ್ಟು
ಸ್ಟೋರಲ್ಲಿ
ಈ ಕಡೆ ಬನ್ನಿ.
ಕಾಸ್ಟ್ಲಿ ಇರುತ್ತೆ, ಹೌದಾ? ಇಲ್ಲಿ 50% ಡಿಸ್ಕೌಂಟ್ ಸಿಗುತ್ತೆ. ಹೇಳಿದ್ರು ಇವ್ರಿಗೆ ಏನೋ ಬರುತ್ತೆ ಇವರು ಇದರಿಂದ, ಅದಕ್ಕೆ ಇವ್ರು ಹೇಳ್ತಿದ್ದಾರೆ ಅಂತ ಏನೋ ಅನ್ಕೋಬೇಡ್ರಿ
150ಗೆ 2 ಪೀಸ್ ಆಫರ್ ಇದೆ ದುರ್ಗಮ್ಮನ ಹಬ್ಬಕ್ಕೆ.
ಅಲ್ಲ.
150ಗೆ 2 ಪೀಸ್.
ಎಲ್ಲ ಕಲರ್ಸು ಸಿಗುತ್ತಲ್ಲ.
ಯಾವ ತೊಗೊಂಡ್ರು.
ಇದು ಸನ್ಸ್ಕ್ರೀನು ಬೆಳಗ್ಗೆ ಹೊರಗಡೆ ಹೋಗೋಕಾದ್ರೆ ಯೂಸ್ ಮಾಡೋದಲ್ವಾ? ಇದು ಮಾಮೂಲು ನಾವು ಕ್ರೀಮ್ ಹೆಂಗೆ ಯೂಸ್ ಮಾಡ್ತೀವಲ್ಲ ಡೈಲಿ ಯೂಸ್ಗೆ, ಆ ಥರ ಯೂಸ್ ಮಾಡೋದಾ?
Daily use cream. Daily use cream. ಹಚ್ರಿ ಹೊರಗೆ ಹೋಗ್ಬೇಕಾದ್ರೆ ಒಂದು 15 ಮಿನಿಟ್ಸ್ ಇರ್ಬೇಕಾದ್ರೆ ಹಚ್ಚಿ.
ತೋರಿಸು.
ಬೈ ಒನ್ ಗೆಟ್ ಒನ್ ಇದೆ.
ಯಾರಿಗೂ ಈ ಶಾಪ್ ಇಲ್ಲ ಐತೆ ಅಂತ ಗೊತ್ತಿಲ್ಲ ಆಲ್ಮೋಸ್ಟ್.
ಹಾಂ, ಇದು ಭಾಳ ಜನ ಗೊತ್ತೇ ಇಲ್ಲ.
ಅಂದರೆ ಜಾಸ್ತಿ ಬರಲ್ಲನಲ್ಲ,
ಮೇಲಿದ್ದಾವಲ್ಲ.
ನನಗೆ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಇಲ್ಲೊಂದು ಶಾಪ್ ಐತೆ ಅಂತ.
ಗೊತ್ತಿರೋರು ಅಷ್ಟೇ ಬರೋದಿಲ್ಲಲ್ಲ.
ಹ್ಞೂ,
ಗೊತ್ತಿಲ್ಲ, ಅವ್ರು ಕೆಳಗೆ ಹೋದ್ರೆ ಅವ್ರು ಹೇಳ್ತಾರೆ.
ಪಾರ್ಲರ್ ಅವರಿಗೆ ಗೊತ್ತಿದೆ ಇದು.
ಹಾಂ, ಅವ್ರಿಗೆ ಈಸಿ ಐತೆ, ಅವ್ರಿಗೆ ಈಸಿ ಐತೆ.
ಅವ್ರು ಬರ್ತಾರೆ, ಸಲೂನ್ ಅವ್ರಿಗೆ ಗೊತ್ತಿದೆ, ಅವ್ರ ಕೆಳಗಡೆ ಅವರು ಬರ್ತಾರೆ, ಅವರಿಬ್ಬರಿಗೆ ಗೊತ್ತಿದ್ದು.
ಅಲ್ಲಿ ಇಲ್ಲಿ ತಗೊಂಡೋಗು. ಹಾಂ, ಬ್ಯೂಟಿ ಪಾರ್ಲರ್ ಅವ್ರು ತಗೊಂಡು ಹೋಗ್ತಾರೆ, ಅವ್ರು ಅವ್ರಿಗೆ ಬೇಕಾದ ರೇಟಿಗೆ ಅವ್ರು ಹಾಕ್ಯಂತಾರೆ, MRP ರೇಟಿಗೆ ಹಾಕ್ಕಂತಾರೆ ಅವರು. ಅವ್ರಿಗೆ ಒಳ್ಳೆ ಚೆನ್ನಾಗಿ ಲಾಭ ಐತೆ ಅಲ್ವಾ? ನನಗೆ ಅನ್ನಿಸ್ತು ಪಾಪ ನಮ್ಮಂಥ ಮಿಡಲ್ ಕ್ಲಾಸ್ ಜನಕ್ಕೆಲ್ಲ ಯೂಸ್ ಆಗಲಿ ಅಂತ ನನಗೆ.
ಇಲ್ಲ, ಅದು facial kit, scrub, gel, mask, cream, serum.
kit ಏನು ಗೊತ್ತಾ? ಹ್ಞೂ, ಎಲ್ಲ ಆಲ್ ರೌಂಡ್ ಒಂದ್ರಲ್ಲೇ ಇದು ಒಂದು ತೊಗೊಂಡ್ರೆ ಒಂದು ಫ್ರೀ. ಒಂದಕ್ಕೆ ಎಷ್ಟಾಗುತ್ತೆ?
ಒಂದಕ್ಕಮ್ಮ
ಇದು ಸಿರಮ್ಮು.
ಗ್ಲೋ ಕೊಡುತ್ತೆ ಫೇಸ್.
ಹಾಂ, ಒಂದು.
499 ಇದೆ. ಹಾಂ.
ಫ್ರೆಂಡ್ಸ್ ನೋಡಿ, ಯಾರಿಗಾದ್ರೂ ಇದ್ರ ಮೇಲೆ ಇಂಟ್ರೆಸ್ಟ್ ಇದ್ದರೆ 499 ಅಂತೆ, ಒಂದು ತೊಗೊಂಡ್ರೆ ಒಂದು ಫ್ರೀ.
ಹ್ಞೂ.
ಇದು ಬ್ರೈಡಲ್ ಗ್ಲೋ ಫೇಶಿಯಲ್ ಕಿಟ್ ಅಂತ, ಒಂದು ತೊಗೊಂಡ್ರೆ ಒಂದು ಫ್ರೀ ಐತೆ. ಬೇಕಾದ್ರೆ ತೊಗೊಂಡು 499 ರುಪೀಸ್.
ಫ್ರೆಂಡ್ಸ್, ಕೆಲವರು ಅನ್ಕೊಂಡಿರ್ತೀರಾ ಈ ಶಾಪ್ ಅವರು ಅಮೌಂಟ್ ಕೊಟ್ಟಿರ್ತಾರೆ ಅದಕ್ಕೆ ಈ ಶಾಪ್ ಬಗ್ಗೆ ಈಗೆಲ್ಲ ಹೇಳ್ತಿದ್ದಾರೆ ಅಂತ. ಫ್ರೆಂಡ್ಸ್, ಹಾಗೆಲ್ಲ ಏನಿಲ್ಲ, ನಾವು ಇವ್ರ ಹತ್ರ ಅಮೌಂಟ್ ಆಗಲಿ ಇನ್ನೊಂದು ಏನೂ ತೊಗೊಂಡಿಲ್ಲ. ಫ್ರೆಂಡ್ಸ್, ನೀವು ಒಂದ್ಸರಿ ಈ ಶಾಪ್ಗೆ ಬಂದರೆ ಗೊತ್ತಾಗುತ್ತೆ ಹೊರಗಡೆ ತಗೊಳ್ಳೋ beauty cosmetics ಕಾಸ್ಟ್ಗೂ ಇಲ್ಲಿ ಕಾಸ್ಟ್ಗೂ ಎಷ್ಟು ವ್ಯತ್ಯಾಸ ಇದೆ ಅಂತ. ಫ್ರೆಂಡ್ಸ್, ನಿಮಗೆ ಇವಾಗಲೇ ಗೊತ್ತಾಗಿರುತ್ತೆ ಇದು ಎಲ್ಲಿದೆ ಅಂತೇಳಿ. ಕಾಯಿಪೇಟೆಯಲ್ಲಿ ಬಸವೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಇರುವಂಥ ಕಾಸ್ಮೋ ಸೆಂಟರ್ ಬಗ್ಗೆ ನಾನು ಇಷ್ಟೊತ್ತು ಹೇಳಿದ್ದು. ಫ್ರೆಂಡ್ಸ್, ಒಂದ್ಸರಿ ವಿಸಿಟ್ ಮಾಡಿ, ನಿಮಗೂ ಸಹ ಗೊತ್ತಾಗುತ್ತೆ ಇಲ್ಲಿ ನಮಗೆ ಬೇಕಾದಂಥ branded beauty cosmetics ಎಲ್ಲ ಸಿಗುತ್ತೆ ಅಂತ. ಫ್ರೆಂಡ್ಸ್, ನಾವಿವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ. ನೋಡಿ, ನಮ್ಮ ದುಗ್ಗಮ್ಮನ ಹಬ್ಬಕ್ಕೆ ಹೇಗೆ ತಯಾರಿ ನಡೀತಾ ಇದೆ. ಗಣೇಶನ ದೇವಸ್ಥಾನದಿಂದ ಒಂದು ಎಂಟ್ರೆನ್ಸಿಗೆ ಆರ್ಚ್ ರೆಡಿ ಆಗ್ತಿದೆ, ಇನ್ನು ಆ್ಯಂಗ್ಲರ್ ಎಲ್ಲ ಹಾಕ್ತಾ ಇದ್ದಾರೆ. ಫ್ರೆಂಡ್ಸ್, 2 ವರ್ಷಕ್ಕೊಂದ್ಸರಿ ನಡೆಯುವಂಥ ಹಬ್ಬ ದುಗ್ಗಮ್ಮನ ಹಬ್ಬ ಎಷ್ಟು ಗ್ರ್ಯಾಂಡಾಗಿ ಮಾಡ್ತೀವಿ ಅಂತಂದರೆ ನಮ್ಮ ಹಳೆಪೇಟೆ ಜನಕ್ಕಂತೂ ಅದು ಹೇಳೋಕ್ಕಾಗಲ್ಲ, ಅಷ್ಟೊಂದು ಸಂಭ್ರಮ ಇರುತ್ತೆ ಎಲ್ಲರಿಗೂ. ಫ್ರೆಂಡ್ಸ್, ಇವತ್ತು ನಾವು ಎಕ್ಸ್ಕ್ಲೂಸಿವ್ಗೆ ಶಾಪಿಂಗ್ ಹೋಗಿದ್ವಿ. ಅಲ್ಲಂತೂ ಜನನೇ ಇರಲಿಲ್ಲ. ಅಲ್ಲಿ ಮೊದಲೇ ಅಲ್ಲೇನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಅಲ್ಲಿ ಮೊದಲೇ ಹಾಕಿರ್ತಾರೆ ಫೋಟೋಗ್ರಫಿ ಎಲ್ಲ ಅಲೋ ಇಲ್ಲ ಅಂತೇಳಿ. ಹಾಗಾಗಿ ನಾವು ಯಾಕೆ ಸುಮ್ಮನೆ ಅಂತೇಳಿ ಅಲ್ಲೇನು ವಿಡಿಯೋ ಮಾಡಲೇ ಇಲ್ಲ. ವಿನೋಬ ನಗರ ಆ ಕಡೆ ಸೈಡೆಲ್ಲ ಮಾಡ್ತಾರೆ, ಇಲ್ಲ ಅಂತಲ್ಲ, ಎಲ್ಲರೂ ಕುರಿ ತೊಗೊಂಬರೋದು, ಎಲ್ಲರೂ ಅವರು ಮನೆ ಮನೆಗೆಲ್ಲ ಮಾಡ್ತಾರೆ. ಆದರೆ ಇಲ್ಲಿ ದೇವಸ್ಥಾನ ಹತ್ರ ಇರೋವಂಥ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಫ್ರೆಂಡ್ಸ್, ಅವಾಗ ಜಾತ್ರೆ ನೋಡಿದ್ರೆ ಒಂದು ತಿಂಗಳ ತನಕ ಇರುತ್ತೆ, ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ ಆ ವೈಬ್ಸ್ ಎಲ್ಲ. ಅದನ್ನೆಲ್ಲ ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ನಾನು.
ಫ್ರೆಂಡ್ಸ್ ನೋಡಿ, ಜಾತ್ರೆ ಎಲ್ಲೆಲ್ಲ ಸ್ಟಾರ್ಟ್ ಮಾಡ್ಕೊಂಬಿಟ್ಟಾರ ಜಾತ್ರೆ. ದುರ್ಗಾದೇವಿ ಫ್ಲವರ್ ಶಾಪ್ ಅಂತ ನೋಡ್ರಿ.
ಫ್ರೆಂಡ್ಸ್ ನೋಡಿ, ಇವಾಗ ದೇವಸ್ಥಾನ ಹತ್ರ ಬರ್ತಾ ಇದೀವಿ ನಾವು. ಹೆಂಗೆ ಕಾಣ್ತಾ ಇದೆ duggamma ಮಂಟಪ ಎಲ್ಲ ರೆಡಿ ಆಗ್ತಾ ಇರೋದು. ಫ್ರೆಂಡ್ಸ್, ರೆಡ್ ಮತ್ತು ಗೋಲ್ಡ್ ಕಾಂಬಿನೇಷನ್ ಅಂತೂ ಸೂಪರಾಗಿ ಕಾಣ್ತಾ ಇದೆ ಅಲ್ವಾ. ಇನ್ನು ನೈಟ್ ನೋಡ್ಬೇಕು ನೀವು, ಅದು ವ್ಯೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಲೈಟಿಂಗ್ ಸಮೇತ. ಫ್ರೆಂಡ್ಸ್, ನಮ್ಮ ದೇವಸ್ಥಾನದಲ್ಲಿ ಒಂದು ಸೆಲ್ಫಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ.
ಹಾಂ.
ಫ್ರೆಂಡ್ಸ್ ನೋಡಿ, ಈ ಮಂಟಪ ಎಲ್ಲ ನೋಡ್ತಾ ಇದ್ರೆ ಏನೋ ಒಂಥರ ಅರಮನೆಗೆ ಬಂದಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಾ ಇದೆ ಅಲ್ವಾ? ಈ ಕಂಬಗಳು, ಆ ಶಿಲ್ಪಕಲೆಗಳು ಅದೆಲ್ಲ ನೋಡ್ತಾ ಇದ್ರೆ ಹೆಂಗನ್ಸುತ್ತೆ ಹೇಳಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನಮ್ಮ ದುಗ್ಗಮ್ಮನ ಹಬ್ಬ. ಈ ಸರಿ ಅಂತೂ ಎಲ್ಲ ವರ್ಷಗಳಿಗಿಂತ ಈ ವರ್ಷ ತುಂಬ ಗ್ರ್ಯಾಂಡಾಗಿ ನಡೀತಾ ಐತೆ. ಫ್ರೆಂಡ್ಸ್, ಈ ಕಡೆ ಅಂದರೆ ಗಾಂಧಿ ಸರ್ಕಲ್ ಆರ್ಚ್ ಇದೆ ಅಲ್ವಾ, ಅಲ್ಲಿಂದ ಬರಬೇಕಾದ್ರೆ ಸಿಗೋ ಆರ್ಚ್ ಇದು. ಫ್ರೆಂಡ್ಸ್, ಮೇಲೆ ಮೆಟ್ಲು ಆ್ಯಂಗ್ಲರ್ ಕಾಣ್ತಾ ಇದೆ ಅಲ್ವಾ, ಒಂದು ಗಣೇಶ ದೇವಸ್ಥಾನದಿಂದ ಡೈರೆಕ್ಟ್ ದುರ್ಗಮ್ಮನ ದರ್ಶನಕ್ಕೆ ಹೋಗುತ್ತೆ. ಕೆಳಗಡೆ ಅಂತೂ ಕಾರ್ಡಕ್ಕೆ ಜಾಗಿರಲ್ಲ ಹಬ್ಬದಲ್ಲಿ, ಅಷ್ಟೊಂದು ನೂಕು ನುಗ್ಲು ಇರುತ್ತೆ ಇಲ್ಲಿ. ಹಾಗಾಗಿ ಹಬ್ಬದಲ್ಲಿ ಆ್ಯಂಗ್ಲರ್ ಅಂತೂ ಫಿಕ್ಸ್ ಇದ್ದೇ ಇರುತ್ತೆ.
ಫ್ರೆಂಡ್ಸ್ ನೋಡಿ, ಇವ್ರು ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾರೆ ಇಲ್ಲಿ. ಯಾರು ಇವರೆಲ್ಲ? ದೇವತೆಗಳು, ಗಂಧರ್ವ ಕನ್ಯೆಯರು ಇವರೆಲ್ಲ, ಗಂಧರ್ವ ಕನ್ಯೆಯರು ನೋಡಿ. ಇವರು ರಾಜ, ಗಂಧರ್ವ ರಾಜ. ಯಾರಿದು ಮರಿ?
ಫ್ರೆಂಡ್ಸ್, ಇವಾಗ ದೇವಸ್ಥಾನದ ಒಳಗಡೆ ಹೋಗಿ ದೇವಿ ದರ್ಶನ ಮಾಡ್ಕೊಂಡ್ ಬಂದ್ವಿ ಅಲ್ವಾ, ಅಲ್ಲೇ ಕೂತಿದ್ದಾರೆ ಈ ಆಂಟಿ. ನಂಗೆ ಅವ್ರ ಕಡೆ ಗಮನನೇ ಇಲ್ಲ. ಫ್ರೆಂಡ್ಸ್, ನಮ್ಮ ಮೈಂಡಲ್ಲಿ ಎಲ್ಲ ಚೆನ್ನಾಗಿ ತೋರಿಸ್ಬೇಕು, ಏನು ಮಿಸ್ ಮಾಡಬಾರ್ದು ಅನ್ನೋ ಮೈಂಡಲ್ಲೇ ಇರ್ತೀವಿ. ಫ್ರೆಂಡ್ಸ್, ಇವರು ನಾವು ಅಕ್ಕಪಕ್ಕದ ಮನೆಯಲ್ಲೇ ತುಂಬ ವರ್ಷ ಇದ್ವಿ. ಈಗ ಇವರು ಬೇರೆ ಕಡೆ ಹೋಗಿದ್ದಾರೆ. ನಮ್ಮ ಚಿನ್ನಿ ಪಾಪು ಇವ್ರ ಮನೇಲೇ ಇರ್ತಾ ಇದ್ರು, ಅಷ್ಟು ಅಟ್ಯಾಚ್ಮೆಂಟ್ ಇತ್ತು ನಮಗೂ ಅವ್ರಿಗೂ. ಅವರು ಒಳಗಡೆ ಇದ್ರು, ನಾನು ಅವ್ರ ಕಡೆ ಗಮನ ಕೊಟ್ಟಿಲ್ಲ. ಪಾಪ ಅವರೇ ಬಂದು ಮಾತಾಡ್ಸಿದ್ರು. ನಂಗಂತೂ ತುಂಬ ಖುಷಿ ಆಯಿತು ಅವ್ರು ಸಿಕ್ಕಿದ್ದು ಇವತ್ತು. ಅವರು ನಮ್ಮ ಮನೆಗೆ ಹಬ್ಬಕ್ಕೆ ಬರ್ರಿ ಹಂಗೆಲ್ಲ ಹೇಳ್ತಾ ಇದ್ರು. ಅದಕ್ಕೆ ನಾವು ಮಂಗಳವಾರ ಬರ್ತೀವಿ, ನೀವು ಬುಧವಾರ ಬರ್ರಿ ಅಂತ ಹೇಳ್ತಾ ಇದ್ವಿ. ಅವರು ತಿನ್ನೋದಿಲ್ಲ, ಲಿಂಗಾಯತ್ಸ್ ಆಗಿರೋದ್ರಿಂದ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. Thanks for watching.
ಚೆನ್ನಾಗಿ ಕಾಣ್ತಿದ್ಯಾ? ನೀ ವಿಡಿಯೋ ಹಾಕ್ಬೇಡ ಅಂತೀಯಲ್ಲ, ಯಾಕೆ? ಓಹೋ, ಬಾಯ್ ಬಾಯ್. ಯಾರ್ದು?